ಚುನಾವಣೆ ಆಗಿದೆ ಅವರು ಜನತೆ ನಾವು ಜನಿಸಿದಂತೇವೆ ನಾವು ಯಾರು ವರ್ಷದ ಎಲ್ಲ ಈಗ ಬಟ್ ಬಟ್ ನಿಮ್ಗೆ ಅಲ್ಲಿವರೆಗೂ ಗಾಯಿಸಿದಂತೆ ಬಟ್ ಸ್ಟೇಟ್ಮೆಂಟ್ ಬಗ್ಗೆ ಸಂಬಂಧಪಟ್ಟ ಜಮೀರ್ ಅವ್ರ ಹೇಳಕ್ಕೆ ಸಂಬಂಧಪಟ್ಟಂತೆ ಟಿಪಿ ಯೋಗೇಶ್ವರ್ ಅವರು ಕೂಡ ಸೋಲನ್ನ ಆಗ್ಬೋದು ಅನ್ನೋದನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಅಭ್ಯರ್ಥಿಯಾಗಿ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ ಗಮನ ಇರೋರು ಏನ್ರೋದು ಸರಿಯೋ ತಪ್ಪು ಅದರಿಂದ ಗದ್ದಾಗಿದೆ ಅನ್ನೋ ವಿಚಾರರು ಮಾತನಾಡಿದರೆ ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳು ಬಿಟ್ಟೋದು ವಿಚಾರ ನಾನು ಒಬ್ಬ ಮಂತ್ರಿಗಳು ಮಾಡಿರ್ತಕ್ಕಂಥ ಹೇಳಿಕೆಯ ವಿಚಾರದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಿ ಖಾಲಿ ಸರ್ ಮತ್ತೆ ದೇವೇಗೌಡರ ಬಗ್ಗೆ ಮಾತಾಡುವ ನೋ ಕಾಮೆಂಟ್ ಒಕ್ಕಲಿಗರೆಲ್ಲ ತಿರುಗಿ ಬಿದ್ದಾನೆ ಅನ್ನುವಂಥದ್ದು ಸರ್ ಆ ಇದರಲ್ಲಿ ನಾನು ವಿಚಾರದಲ್ಲಿ ನೋ ಕಾಮೆಂಟ್ ಅಂದೆ ದೊಡ್ಡವರಿದ್ದಾರೆ ಪಕ್ಷದ ಹಿರಿಯವರಿದ್ದಾರೆ ಸಾತ್ ಕಾರ್ನರ್ ಅಂತ ಯಾರ ನನಗಿಂತ ಹಿರಿಯವರಿದ್ದಾರೆ ಪಕ್ಷದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದ್ದಾರೆ ಪಕ್ಷ ಅಧ್ಯಕ್ಷ ಇದ್ದಾರೆ ಅವ್ರ ಅದನ್ನ ಸರಿ ತಪ್ಪು ಅನ್ನೋ ನಿರ್ಧಾರ ಮಾಡಿದ್ದಾರೆ ಅವ್ರು ಹೇಳಿದ್ರೆ ಮುಗಿದಲ್ಲಾನೇ ಯಾಕೆ ಸಂಘದ ಅಧ್ಯಕ್ಷ ಹೇಳಿದ್ರೆ ಈಗ ನಾನೇ ಯಾಕೆ ಪ್ರಸ್ತಾಪ ನಿಮ್ಮ ಮತ್ತೆ ನಿಮ್ದ್ರ ಸ್ನೇಹಕ್ಕೆ ಸಂಬಂಧಪಟ್ಟಂತೆ ಸರ್ ಕುಮಾರಸ್ವಾಮಿ ಅವ್ರು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದೆ ಸರ್ಗೇನ್ ಹೇಳ್ಬೋದು ಆಯ್ತು ನೀವೇ ಹೇಳಿದ್ರೆ ಅವರು ಒಬ್ರು ಮಾಜಿ ಮುಖ್ಯಮಂತ್ರಿ ದೇಶ ಆದ್ಯಂತ ಪ್ರಧಾನಮಂತ್ರಿ ಅವ್ರ ಈ ರೀತಿ ಬಾಯಿಗೆ ಹಿಡ್ತಾ ಇಲ್ದೇ ನಾಳಿಗೆ ಇಡ್ತಾ ಇದ್ದಲೇ ಬಾಯಿಗೆ ಬಂದೇ ಮಾತನಾಡಿದ್ರೆ ಅದಕ್ಕೆ ನಾನು ಒಬ್ಬ ಉತ್ತರ ಕೊಡ್ಬೇಕ ಕೊಡೋದು ಸೂಕ್ತ ಅಂತ ಅಂದ್ರೆ ಖಂಡಿತ ಒಬ್ಬ ಒಂದು ನಿಮಿಷ ಎಷ್ಟೇ ಎತ್ತರಕ್ಕೆ ಬರಲಿ ಮಾತಾಡಿದವರೆಲ್ಲ ಮಾತಿಂದ ದೊಡ್ಡವರಾಗಕ್ಕಾಗಲ್ಲ ನಡವಳಿಕೆಯಿಂದ ದೊಡ್ಡವರಾಗ್ತದೆ ಈಗ ಯಾರೋ ಒಬ್ಬ ನಾನು ನನ್ನ ಮಂತ್ರಿ ಅಂದ ತಕ್ಷಣ ಒಬ್ಬ ಸಾಮಾನ್ಯ ಜನ ನಾನು ಮಂತ್ರಿ ಆದ ತಕ್ಷಣ ನನಗೆ ಗುಂಪಿರಲ್ಲ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ಜನ ನನಗೆ ಗೆಲ್ಸಿದ್ದಾರೆ ಒಂದು ಸರ್ಕಾರ ಇದೆ ಒಂದು ಮಂತ್ರಿ ಕೊಟ್ಟಿದ್ದಾರೆ ತಾತ್ಕಾಲಿಕ ನನಗೆ ಶಾಶ್ವತವರು ಮಂತ್ರಿ ಇರಲ್ಲ ನನಗೆ ಟಿ ವಿ ಅವರು ಬಂದು ಇಡನವ್ರೆ ಅಂದ್ಬಿಟ್ಟು ನನಗೆ ದೇವರು ಬಂದಾಗ ನಾನು ಮಾತಾಡಿದ್ರೆ ಅಲ್ಲಿ ಕೊನೆಯಲ್ಲಿ ಇರೋನು ಹಂಗೇನು ಅಂತ ಅನ್ನಲ್ವ ನಾನು ಅನ್ನಿಸ್ಕೋಬೇಕ ಹೇಳಿ ಈಗ ಆ ಥರ ಏನಾದ್ರೂ ಬಾವಿಗೆ ಬಂದಂಗೆ ಹೇಳಿಕೆ ಕೊಟ್ಟು ಸಾರ್ವಜನಿಕರಲ್ಲಿ ನಾನು ಸಹ ಆಶ್ರಥವಾಗಿ ಕಾಮೆಂಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ನೋವು ಅಂದರೆ ನಾನು ಕಾಮೆಂಟ್ ಮಾಡ್ಬೋದು ಈಗ ಕುಮಾರಸ್ವಾಮಿ ಅವರಿಗೆ ಯಾವುದೋ ಕಂಡಕ್ಟ್ ವಿಚಾರ ಬಂದಾಗ ಅಸೆಂಬ್ಲಿ ಅವರಿಗೆ ನಾನು ಹತ್ರ ಕೊಟ್ಟಿದ್ದೆ ಅದು ಅದೇ ಸಂದರ್ಭದಲ್ಲಿ ಹೇಳಿದ್ದೆ ಏನಾದ್ರು ಇತಿಹಾಸನ ಚರ್ಚೆ ಮಾಡಬೇಕು ಅಂತ ನಿಮಗೆ ಇಷ್ಟ ಆದರೆ ಒಂದು ದಿವಸ ಟೈಮು ರಿಸ್ಯೂ ಮಾಡಿ ಇದೇ ಅಸೆಂಬ್ಲಿ ಸ್ಪೀಕರ್ಗೆ ಮತ್ತು ಎಲ್ಲ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡೋಣ ಒಂದು ಅವರ್ ಭಿಕ್ಷೆ ಮಾಡಿ ಎಲ್ಲರೂ ಚರ್ಚೆ ಮಾಡೋಣ ಅಂತ ನಾನೇ ರಿಕ್ವೆಸ್ಟ್ ಮಾಡಿ ಈಗ ಟೈಮ್ ಭಾರ ಆಗೋಯ್ತು ಈಗ ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟವ್ರು ನಾವು ಇಲ್ಲಿ ಅಸೆಂಬ್ಲಿ ಮುಂದೆ ಪಾರ್ಲಿಮೆಂಟಲ್ಲಿ ನಾನು ಹೋಗೋಕ್ಕಾಗಲ್ಲ ಅಸೆಂಬ್ಲಿಗೆ ಅವ್ರು ಕೊಡೋಕ್ಕಾಗುತ್ತೆ ಈ ಸಂದರ್ಭದಲ್ಲಿ ಅಲ್ಲಿ ಅದು ಒಂದು ಸೂಕ್ತವಾದಂತ ವೇದಿಕೆ ಚರ್ಚೆ ಮಾಡಲಿಕ್ಕೆ ಈಗ ಟಿವಿಯವರ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ನನಗೆ ನನ್ನ ನಾಲಿಗೆಯನ್ನು ಅರಿವು ಸರ್ ಸಾಧ್ಯ